ಇವತ್ತು ನಾಲ್ಕನೇ ಸ್ಟೇಟ್, ಲೆಜಿಸ್ಲೇಟಿವ್, ಎಕ್ಸಿಕ್ಯೂಟಿವ್, ಜುಡಿಷಿಯರಿ ಆದ್ಮೇಲೆ ನಾಲ್ಕನೇ ಸ್ಟೇಟ್ ಅಂತ ನಾವೇನ್ ಭಾವಿಸ್ತಾ ಇದೀವಿ, ವಿಶೇಷವಾಗಿ ಅದ್ರ ಬಗ್ಗೆ ಬಹಳಷ್ಟು ಮಾನ್ಯತೆ ಇದೆ. ಇವತ್ತು ಪ್ರೆಸ್ಲಿಂದ ನಾವು ಬಹಳಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡೋದ್ರ ಜೊತೆಗೆ ಇವತ್ತು ಕೆಲವಾರು ಪ್ರೆಸ್ನಲ್ಲಿ ಕೂಡ ಯಾವ ವ್ಯವಸ್ಥೆಯಲ್ಲಿ ವಿಶೇಷವಾಗಿ ಅವರವರ ಅನಿಸಿಕೆಗಳನ್ನ ಇವತ್ತು ಬರೀತಕ್ಕಂಥದ್ದು ಅಥವಾ ಮಾಧ್ಯಮದಲ್ಲಿ ತೋರಿಸ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ನಾನು ಇವತ್ತು ಅದ್ರ ಬಗ್ಗೆ ಜಾಸ್ತಿ ಮಾತನಾಡಕ್ ಹೋಗೋದಿಲ್ಲ, ಯಾಕಂದ್ರೆ ನಮ್ಮೆಲ್ಲರಿಗೂ ಜವಾಬ್ದಾರಿ ಇದೆ. ಇವತ್ತು ನಾವು ಹಿಪೋಕ್ರಸಿನ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು ಬೇರೆ ರಾಜಕಾರಣಿಗಳನ್ನ ನಾವೆಲ್ಲರೂ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ನಾನು ಜಾಸ್ತಿ ಮಾತನಾಡಕ್ ಹೋಗೋದಿಲ್ಲ. ಆದ್ರೆ ಒಂದ್ ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಬದಲಾವಣೆಗಳನ್ನ ಏನನ್ನ ಕಾಣಬೇಕಾಗಿದ್ರೆ ಅದು ನಮ್ಮಲ್ಲಿಂದ ಪ್ರಾರಂಭ ಆಗ್ಬೇಕು. ಸೊ ಪ್ರತಿಯೊಬ್ಬರು ಸಮಾಜದಲ್ಲಿರ್ತಕ್ಕಂಥ ನಾವೆಲ್ಲರೂ ಪ್ರತಿಯೊಬ್ಬರು ನಾಗರಿಕರ ಮೇಲೆ ಕೂಡ ಜವಾಬ್ದಾರಿ ಇದೆ, ಬರೀ ರಾಜಕಾರಣಿ ಮೇಲೆ ಮಾತ್ರ ಅಂತಲ್ಲ, ಪ್ರತಿಯೊಬ್ಬರ ಮೇಲೂ ಕೂಡ ಜವಾಬ್ದಾರಿ ಇದೆ. ನಾವು ಬದಲಾವಣೆಯನ್ನು ಮಾಡಕ್ಕೆ ನಾವು ಪ್ರಯತ್ನ ಮಾಡಿದ್ರೆ ಮಾತ್ರ ಬದಲಾವಣೆ ಕಾಣಬಹುದು. ಅದು ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ. ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ವಿಶೇಷವಾಗಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಜಾಹೀರಾತನ್ನ ನಾವೇನು ಹೊಸ ಕಾನೂನನ್ನು ತಂದಿದ್ದೀವಿ, ಅದರಲ್ಲಿ ಸ್ವಲ್ಪ ತಿದ್ದುಪಡಿ ಮಾಡ್ಬೇಕಂತ ಏನ್ ಹೇಳಿದರೆ, ನಾನು ಸಚಿವನಾದ ನಂತರದಾಗ ಈ ಕಾನೂನನ್ನು ತಂದಿರತಕ್ಕಂಥದ್ದು. ಇದರಲ್ಲಿ ಏನು MCA ಮುಖಾಂತರ ಮಾಡ್ತಾ ಇದ್ದಾರೆ, ಅದನ್ನ ಬೇಡ ನೇರವಾಗಿ ಮಾಡಂತ ತಾವೇನಿಲ್ಲಿ ಪ್ರಸ್ತಾವನೆ ಸಲ್ಲಿಸಿದರೆ, ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಮಾತನಾಡ್ತೀನಿ. ಇದರಲ್ಲಿ ಏನು ಬದಲಾವಣೆ ತರಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಈ ಆರೋಗ್ಯ ಭಾಗ್ಯದಲ್ಲಿ ಒಂದು ಕಾನೂನಿನ ತೊಡಕಿದೆ. ಅದು salary structure minimum less than 20,000 rupees ಇರಬೇಕು, ಅಂತವ್ರಿಗೆ ಮಾತ್ರ ಈ ಆರೋಗ್ಯ ಭಾಗ್ಯ ಸೌಲಭ್ಯ ಆಗುತ್ತೆ ಅಂತ ಹೇಳಿ ಕಾನೂನಿನ ತೊಡಕಿದೆ. ಅದು ನಾನು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಎಷ್ಟು ಪ್ರಯತ್ನ ಆಗುತ್ತೆ ಇದರಲ್ಲಿ ಏನು ಬದಲಾವಣೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. ಬಸ್ ಪಾಸ್ ಬಗ್ಗೆ ಆಲ್ರೆಡಿ ಸರ್ಕಾರ ಬಜೆಟ್ ಅಲ್ಲಿ ಮಂಡನೆ ಮಾಡಿದೆ, ಇದು ಅನುಷ್ಠಾನಗೊಳ್ತದೆ. ನಾನು ಕೂಡ ಸಚಿವರಿಗೆ ಮಾತನಾಡ್ತೇನೆ. ಆದ್ರೆ ಒಂದು ಶಿವಾನಂದ್ ಅವರಿಗೆ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, why should not we try to innovate a cess? ಎಲ್ಲ ಪ್ರಿಂಟ್ ಮೀಡಿಯಾದಲ್ಲಿ ಎಷ್ಟು ಪೇಪರ್ಸ್ ಉಳಿದಾವೆ, ಎಷ್ಟೋ ಒಂದು ಸಮ್ ಪಾಯಿಂಟ್ ಸಮ್ ಪರ್ಸೆಂಟ್ ನಾವು ಸೆಸ್ ನ ಕಲೆಕ್ಟ್ ಮಾಡಿದ್ರೆ ಆ ಸೆಸ್ ಫಂಡ್ ನ ನಾವು ಯೂಸ್ ಮಾಡ್ಲಿಕ್ಕೆ ಬರುತ್ತೆ ಅನ್ನೋದು ಒಂದು ತಾವು ಯೋಚನೆ ಮಾಡಬಹುದು. There some small amount of cess which papers are doing well, so ಎಲ್ಲರಿಗೆ ಒಂದು ಅನುಕೂಲ ಆಗ್ಬೋದು ಅಂತ ಒಂದು ಯೋಚನೆ. ಅದ್ರ ಜೊತೆಗೆ ನಾವು ಕೂಡ ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ಇವತ್ತು ಹೇಳ್ತಾ ಇದ್ದಾರೆ ಸ್ನೇಹಿತರು, ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ನಾವು ಬರ್ತಾ ಇದೀವಿ. ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ನಮ್ಮಲ್ಲಿ ಇವತ್ತು ಯಾವುದು ದುಡ್ಡಿಲ್ಲ, ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ಬೋರ್ಡ್ ನಲ್ಲಿ ಇಲ್ಲ. ಬಟ್ ಈ ಒಂದು we come under unorganised sector ಇದ್ರು ಕೂಡ ನಾವು ಪ್ರೆಸ್ಸಿಗಾಗಿ ಬರ್ತಾ ಇದೀವಿ. ಅಲ್ಲಿಂದ ನಾವು ಒಂದು ಸೆಸ್ ಕಲೆಕ್ಟ್ ಮಾಡಿದ್ರೆ ಸರ್ಕಾರಕ್ಕೆ ಅದಕ್ಕೆ ಮ್ಯಾಚಿಂಗ್ ಗ್ರಾಂಟ್, ಮ್ಯಾಚಿಂಗ್ ಕಾಂಟ್ರಿಬ್ಯೂಷನ್ ಕೊಟ್ರೆ ಇವೆಲ್ಲ ಬೇಸಿಕ್ ಥಿಂಗ್ಸ್ ಗೆ ಪ್ರಾಬ್ಲಮ್ ಗೆ ಒಂದೇನ ಸೊಲ್ಯೂಷನ್ ಸಿಗ್ಬೋದು ಅಂತ ಹೇಳಿ ನಾನು ಒಂದು ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.